ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಟೈಮ್ ಇವಾಗ ಬೆಳಿಗ್ಗೆ 9 ಗಂಟೆ ಆಗಿದೆ ನೋಡ್ರಿ. ಇವಾಗ ವ್ಲಾಗ್ನ ಚಾಲೂ ಮಾಡೀನಿ. ಇವಾಗ ಬಟ್ಟೆ ತೊಳೆದು ಹಾಕಿ ನೋಡ್ರಿ. ತೊಳೆದ್ಬಿಟ್ಟು ಇವಾಗ ಒಣ ಹಾಕ್ಲಾಕತ್ತೀನಿ. ಇಲ್ಲಿ ಇವತ್ತು ಬಟ್ಟೆ ಸ್ವಲ್ಪ ಇದ್ದು ಫ್ರೆಂಡ್ಸ್, ಯಾಕಂದ್ರೆ ರೋಹಿತ್ದು ಸ್ಕೂಲ್ ಯೂನಿಫಾರ್ಮ್ ಏನು ಇದ್ದಿದ್ದಿಲ್ಲ, ಮತ್ತು ಹಾಗಾಗಿ ಸ್ವಲ್ಪ ಇದ್ದು ಅಂಥೇಳಿ ಜಲ್ದಿನೇ ಬಟ್ಟೆ ಅದು ಅಕ್ಕೂರ್ನ ತೊಳೆದು ಹಾಕ್ಬಿಟ್ಟು ಇಲ್ಲಿ ಮೇಲ್ಗಡೆ ಒಣ ಹಾಕಕತ್ತೀನಿ. ರೋಹಿತ್ ಕೂಡ ಅವ ಶಾಲೆಗೆ ಹೋಗ್ಯಾನ. ಹೋದ್ಮ್ಯಾಗ ಇವಾಗ ಅಂದ್ರೆ ಅವ ಬೆಳಿಗ್ಗೆ 8:15ಕ್ಕೆ 8:30 ಅನ್ನೋದ್ರಾಗ ಶಾಲೆಗೆ ಹೋಗ್ಬಿಡ್ತಾನೆ ನೋಡ್ರಿ. ಅವ ಹೋದ್ಮ್ಯಾಗ ಇವಾಗ ಬಟ್ಟೆ ತೊಳೆದು ಹಾಕಿದೆ. ಅದೇ ರೀತಿ ಇಲ್ಲಿ ಬೆಲ್ಲದ ಡಬ್ಬಿ ಒಳಗೆ ಬೆಲ್ಲ ಖಾಲಿ ಆಗ್ಯದ ಅಂಥೇಳಿ ಅದನ್ನು ಬೆಲ್ಲದ ಡಬ್ಬಿ ಒಳಗೆ ಹಾಕ್ಲಾಕತ್ತೀನಿ ನೋಡ್ರಿ ಬೆಲ್ಲನ. ಅಂದ್ರೆ ಒಮ್ಮೆಲೆ ಒಂದು ಪೆಂಟಿ ತಂದು ಇಟ್ಬಿಡ್ತೇವೆ. ಅದನ್ನು ತಂದದನ್ನ ಇಲ್ಲಿ ಸಣ್ಣ ಬಕೆಟ್ ಒಳಗೆ ಹಾಕಿ ಮುಚ್ಚಿಟ್ಟಿದ್ನ ನಾನು. ಅಷ್ಟು ಒಮ್ಮೆ ಡಬ್ಬದಲ್ಲಿ ಹಾಕಿಟ್ನಿ ಅಂತಂದ್ರೆ ಅದು ಮೆತ್ತಗೆ ಒಂಥರ ಆಗ್ಬಿಡ್ತದೆ ನೋಡ್ರಿ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಈ ಸಣ್ಣ ಡಬ್ಬಿ ಒಳಗೆ ಬೆಲ್ಲನ ಸಣ್ಣಗೆ ಮಾಡಿ ಅಂದ್ರೆ ಅಡ್ಗೆ ಹಾಕ್ಲಕ್ಕ ಮತ್ತು ಅದೇ ರೀತಿ ಮತ್ತು ಪಲ್ಯಕ್ಕೆ ಅಡ್ಗೆ ಅದೆಲ್ಲ ಹಾಕ್ಲಕ್ಕ ಬೇಕಂಥೇಳಿ ಈ ರೀತಿ ಸಣ್ಣ ಡಬ್ಬಿ ಒಳಗೆ ಹಾಕಿಡಾಕತ್ತೀನಿ ನೋಡ್ರಿ. ಅದೇ ರೀತಿ ಫ್ರೆಂಡ್ಸ, ನಾವು ನಮ್ಮ ಜೀವನದಲ್ಲಿ ಎಲ್ಲ ವಿಚಾರಗಳನ್ನು ಎಲ್ಲರೊಂದಿಗೂ ನಾವು ಹಂಚ್ಕೋಬಾರ್ದು. ಕೆಲವೊಂದು ವಿಚಾರಗಳನ್ನು ನಾವು ಕೆಲವೊಂದಿಷ್ಟು ಜನರಿಂದ ನಾವು ಹೇಳಬಾರ್ದು ಅಂತ ಅಂದ್ರೆ ಎಲ್ಲನೂ ಎಲ್ಲರ ಮುಂದೆನೂ ಹೇಳಬೇಕಂತಿಲ್ಲ. ಅಂದ್ರೆ ಅದರಲ್ಲಿ ಕೆಲವರು ನಮ್ಮ ಹಿತಶತ್ರುಗಳಿರ್ತಾರೆ, ನಮ್ಮ ಮಿತ್ರರಿರ್ತಾರೆ. ಹಂಗಾಗಿ ನಾವು ಯಾವ ವಿಷಯವನ್ನು ಯಾರ ಜೊತೆ ಹಂಚ್ಕೋಬೇಕಂತ ಹೇಳಿ ನಮ್ಗೆ ಅರಿವಿರಬೇಕು. ಹಂಗಾಗಿ ನಾವು ಕೆಲವೊಂದಿಷ್ಟು ವಿಚಾರಗಳನ್ನು ಕೆಲವೊಬ್ಬರ ಮುಂದೆ ಹೇಳ್ಕೊಬಾರ್ದು. ಅಂದ್ರೆ ಅಂಥವು ಯಾವ್ಯಾವ ಅಂಥೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಅಂದ್ರೆ ಉದಾಹರಣೆಗೆ ನಾನು ಕೆಲವೊಂದಿಷ್ಟು ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಮೊದಲನೇ ವಿಚಾರ ಯಾವುದಂತಂದ್ರೆ, ಅಂದ್ರೆ ಫ್ರೆಂಡ್ಸ, ನಾವು ನಮ್ಮ ಜೀವನದಲ್ಲಿ ಎಲ್ಲ ದುಃಖ ಅಂದ್ರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ದುಃಖಗಳನ್ನು ನಾವು ಎಲ್ಲರ ಮುಂದೆನೂ ಹೇಳ್ಕೊಬಾರ್ದು. ಅದರಲ್ಲಿ ನಮ್ಮ ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರು ಇರ್ತಾರಲ್ಲ ಅವ್ರ ಮುಂದೆ ಅಂದ್ರೆ ನಮ್ಮ ಬೆಸ್ಟ್ ಫ್ರೆಂಡ್ಸ್ ಅವರು ನಮ್ಮ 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 ನೋವು ನಲಿಗಳನ್ನು ಅರ್ಥ ಮಾಡ್ಕೋತಾರೆ, ಅವ್ರು ಹೇಳಿದ್ದನ್ನು ಅರ್ಥ ಮಾಡ್ಕೋತಾರೆ. ನಮ್ಮ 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 ಕಷ್ಟಗಳ ಏನಿರ್ತಾವೆ ಅದನ್ನು ಅವ್ರ ಮುಂದೆ ಹೇಳ್ಕೊಂಡ್ರೆ ಅವ್ರು ಅದನ್ನು ಅರ್ಥ ಮಾಡ್ಕೋತಾರೆ, ಅದಕ್ಕೆ ಒಳ್ಳೆ ರೀತಿ ಸಾಂತ್ವನ ಹೇಳ್ತಾರೆ ಅಂಥೇಳಿ ಇರ್ತಾರಲ್ಲ ಫ್ರೆಂಡ್ಸ, ಬೆಸ್ಟ್ ಫ್ರೆಂಡ್ಸ್ ಅಂತ ಇರ್ತಾರಲ್ಲ ನಮ್ಗೆ, ಅಂಥವ್ರ ಮುಂದೆ ಅಷ್ಟೇ ನಾವು ನಮ್ಮ ದುಃಖಗಳನ್ನು ಹೇಳ್ಕೊಬೇಕು. ಎಲ್ಲರ ಮುಂದೆನೂ ನಮ್ಮ ದುಃಖ ನಮ್ಗೆ ಹೇಳ್ಕೊತಾ ಹೋದ್ವಿ ಅಂತಂದ್ರೆ ಅದನ್ನು ಕೆಲವೊಬ್ಬರು ಅರ್ಥ ಮಾಡ್ಕೋತಾರೆ, ಕೆಲವೊಬ್ಬರು ನಮ್ಮ ದುಃಖಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ನಗೆ ಪಾಟ್ಲಾಗಿ ಹೋಗ್ಬಿಡ್ತೀವಿ. ಹಾಗಾಗಿ ನಾವು ಎಲ್ಲರೊಂದಿಗೂ ನಮ್ಮ ದುಃಖಗಳನ್ನು ನಾವು ಹಂಚ್ಕೋಬಾರ್ದು. ಕೆಲವೊಂದಿಷ್ಟು ನಮ್ಮ ಆತ್ಮೀಯರಂತ ಇರ್ತಾರಲ್ಲ ಫ್ರೆಂಡ್ಸ್, ಅಂಥವ್ರ ಮುಂದಷ್ಟೇ ನಮ್ಮ ದುಃಖಗಳೇನಿರ್ತಾವೆ ಅವಕ್ಕೂರ್ನಷ್ಟೇ ಹೇಳ್ಕೋಬೇಕು.
ಅದೇ ರೀತಿ ಮುಂದಿನ ವಿಚಾರ ಏನಂತಂದ್ರೆ ಫ್ರೆಂಡ್ಸ, ಜೀವನದಲ್ಲಿ ಎಲ್ಲರೂ ಕೂಡ ಒಂದು ಕನಸನ್ನು ಕಂಡಿರ್ತಾರೆ. ನಾವು ಮುಂದೆ ನಮ್ಮ ಜೀವನದಲ್ಲಿ ಇದು ಆಗಬೇಕು, ಅದಾಗಬೇಕು, ದೊಡ್ಡ IAS officer ಆಗಬೇಕು, ದೊಡ್ಡ ಡಾಕ್ಟರ್ ಆಗಬೇಕು, ದೊಡ್ಡ ಇಂಜಿನಿಯರ್ ಆಗಬೇಕು, ಈ ರೀತಿ ಎಲ್ಲ ಒಂದೊಂದು ಕನಸನ್ನು ಕಟ್ಕೊಂಡಿರ್ತಾರೆ. ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಆದಂಥ ದೊಡ್ಡ ದೊಡ್ಡ ಕನಸುಗಳನ್ನು ಕಂಡುಕೊಂಡಿರ್ತಾರೆ. ಅಂತಹ ಕನಸುಗಳನ್ನು ನಾವು ಎಲ್ಲರ ಮುಂದೆನೂ ನಾವು ಹೇಳಬಾರ್ದು. ಯಾಕಂದ್ರೆ ಆ ಕನಸಿಗೆ ಕೆಲವೊಬ್ಬರು ಪ್ರೋತ್ಸಾಹ ನೀಡೋರು ಇರ್ತಾರೆ, ಕೆಲವೊಬ್ಬರು ಅದನ್ನು ನಾಶ ಮಾಡೋರು ಇರ್ತಾರೆ. ಹಾಗಾಗಿ ನಾವು ಉದಾಹರಣೆ ಹೇಳ್ಬೇಕಂದ್ರೆ, ನಾನು ಮುಂದೆ ನನ್ನ ಜೀವನದಲ್ಲಿ ನಾನು ದೊಡ್ಡ ಇಂಜಿನಿಯರ್ ಆಗ್ಬೇಕಂತ ಹೇಳಿ ಅಂದ್ಕೊಂಡೀನಿ ಅಂಥೇಳಿ ನಾನು ಎಲ್ಲರ ಮುಂದೆನೂ ಹೇಳ್ಕೊತಾ ಹೋದ್ನಿ ಅಂತ ತಿಳ್ಕೊರಿ. ಆಗ ಅದಕ್ಕೆ ಪ್ರೋತ್ಸಾಹ ನೀಡೋರು ಇರ್ತಾರೆ, ಕೆಲವೊಬ್ಬರು ಅದನ್ನು ನಾಶ ಮಾಡೋರು ಇರ್ತಾರೆ. ಒಂದು ವೇಳೆ ನಾವು ನಮ್ಮ ಜೀವನದಲ್ಲಿ ಮುಂದೆ ನಾವು ಇಂಜಿನಿಯರ್ ಆಗದೆ ಮತ್ತು ಬೇರೆ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಿದೆವು ಅಂತ ತಿಳ್ಕೊರಿ. ಆಗ ಅವರು ನಾವು ಹೇಳ್ಕೊಂಡಿರ್ತೀವಲ್ಲ ಮೊದಲೇ, ನಾನು ಇಂಜಿನಿಯರ್ ಆಗ್ಬೇಕಂತ ಹೇಳಿ ಅಂದ್ಕೊಂಡಿರ್ತೀನಿ. ಆಗ ಯಾರ ಮುಂದೆ ನಾ ಅಂದಿರ್ತೀನಲ್ಲ ಫ್ರೆಂಡ್ಸ, ಅವರು ನಮ್ಮ ಮುಂದೆ ಬಂದ್ಬಿಟ್ಟು ನೀನು ಇದಾಗ್ಬೇಕು ಅಂದ್ಕೊಂಡಿದ್ದಿಲ್ಲ, ಈಗ ಇಂಜಿನಿಯರ್ ಆಗದೆ ಈ ಕ್ಷೇತ್ರದಲ್ಲಿ ನೀನು ಸಾಧನೆ ಮಾಡಾಕತ್ತೀಯಲ್ಲ ಅಂಥೇಳಿ ಅವ್ರು ನಮ್ಮನ್ನು ಅವಹೇಳನ ಮಾಡಬಹುದು. ಹಾಗಾಗಿ ನಾವು ನಮ್ಮ ಜೀವನದ ಕನಸುಗಳಂತ ಇರ್ತಾವಲ್ಲ ಫ್ರೆಂಡ್ಸ, ಅದನ್ನು ನಾವು ಯಾರ ಮುಂದೆನೂ ಹೇಳಬಾರ್ದು. ಅದನ್ನು ನಾವು ಗುಟ್ಟಾಗಿ ಇಟ್ಕೊಂಡ್ಬಿಟ್ಟು ಅದು ಆ ಕನಸಿನ ಕಡೆಗೆ ನಾವು ಮುಂದಿನ ಹೆಜ್ಜೆಯನ್ನು ಇಟ್ಕೋತಾ ಹೋಗಬೇಕು ಫ್ರೆಂಡ್ಸ್. ಆವಾಗ ಯಶಸ್ಸೆಂಬುದು ನಮ್ಮ ಮುಂದೆಯೇ, ನಮ್ಮ ಜೀವನದ ಮುಂದೆಯೇ ಯಶಸ್ಸೆಂಬುದು ಸಿಗ್ತದೆ ನೋಡಿರಿ. ಅದೇ ರೀತಿ ನಾವು ನಮ್ಮ ಜೀವನದ ಯೋಜನೆಗಳನ್ನು, ಅಂದ್ರೆ ಯೋಜನೆಗಳನ್ನು ಇಟ್ಕೊಂಡಿರ್ತೇವಲ್ಲ ಫ್ರೆಂಡ್ಸ್, ಅಂತಹ ಯೋಜನೆಗಳನ್ನು ಕೂಡ ನಾವು ಯಾರ ಮುಂದೆನೂ ಹೇಳಬಾರ್ದು. ಆ ಯೋಜನೆಗಳ ಕಡೆಗೆ ನಮ್ಮ, ಅಂದ್ರೆ ಆ ಯೋಜನೆಯನ್ನು ಮುಂದುವರಿಸಲು ಮಾಡಬೇಕಾದಂತಹ ಕೆಲಸಗಳನ್ನು ನಾವು ಗುಟ್ಟಾಗಿ ಮಾಡಬೇಕು. ಯಾರಿಗೂ ಹೇಳದೇ ನಾವು ಎಲ್ಲರ ಮುಂದೆನೂ ನಾವು ಹೇಳಬಾರ್ದು. ನಾವು ಇದನ್ನು ಮಾಡ್ಬೇಕು ಅಂದ್ಕೊಂಡೇವಿ, ಇದನ್ನು ಮಾಡ್ಬೇಕು ಅಂದ್ಕೊಂಡೇವಿ ಅಂಥೇಳಿ ಹೇಳದೇ ಆ ಯೋಜನೆ ಕಡೆಗೆ ನಮ್ಮ ಪ್ರಯತ್ನ ಇರಬೇಕು, ಪ್ರಯತ್ನ ಇರ್ಬೇಕಂಥೇಳಿ ನಂದು ಒಂದು ಅನಿಸಿಕೆ ನೋಡಿರಿ ಫ್ರೆಂಡ್ಸ. ಹಂಗಾಗಿ ನಾವು ನಮ್ಮ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಲ್ಲ ಅದನ್ನು ನಾವು ಎಲ್ಲರ ಮುಂದೆನೂ ಹೇಳಬಾರ್ದು. ನಮ್ಮ ಆತ್ಮೀಯರಂತ ಇರ್ತಾರಲ್ಲ, ಅಂಥವ್ರ ಮುಂದೆ ಅಷ್ಟೇ ನಮ್ಮ ನಮ್ಮ ವಿಚಾರಗಳನ್ನು ನಾವು ಅವ್ರ ಮುಂದೆ ವ್ಯಕ್ತಪಡಿಸಬೇಕು. ಎಲ್ಲನೂ ಎಲ್ಲರ ಮುಂದೆ ಎಲ್ಲನೂ ಎಲ್ಲರೂ ಕೇಳೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ಎಲ್ಲರ ಮುಂದೆನೂ ಹೇಳಬಾರ್ದು ನೋಡಿರಿ ಅಂತ ಇದೊಂದು ನಂದು ಅನಿಸಿಕೆ ನೋಡಿರಿ ಫ್ರೆಂಡ್ಸ. ನಿಮ್ಗೆ ನಾನು ಹೇಳಿದ ಈ ವಿಚಾರ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ತಪ್ಪದೆ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ ಫ್ರೆಂಡ್ಸ, ಇಲ್ಲಿ ನಾನು ಉತ್ತಪ್ಪ ಮಾಡ್ಲಾಕತ್ತೀನಿ. ನಿನ್ನೆ ದಿನ ದೋಸೆ ಮಾಡಿದ್ದೆ, ಅದು ಹಿಟ್ಟು ಉಳ್ದದ. ಅದನ್ನೇ ಇವಾಗ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇವಾಗ ಉತ್ತಪ್ಪ ಮಾಡ್ಲಾಕತ್ತೀನಿ. ಬಾಂಡೆ ಕೂಡ ತಿಕ್ಬೇಕು ನೋಡ್ರಿ ಇನ್ನು.
ಬಾಂಡೆ ಕೂಡ ತಿಕ್ಕಬೇಕು. ಬಾಂಡೆ ತಿಕ್ಬಿಟ್ಟು ಇವಾಗ ನೋಡ್ರಿ ಇವಾಗ ರೋಹಿತ್ಗೆ ಹಾಕಿ ರೋಹಿತ್ ಕೂಡ ತಿನ್ಕೋತ ಕುಂತಾನ. ಬೆಳಿಗ್ಗೆ ಇವತ್ತು ಉತ್ತಪ್ಪ ನಾಷ್ಟ ಮಾಡಿ ನೋಡ್ರಿ. ಹಾಗೆ ನೋಡ್ತಿರ್ಬೋದು ಇಲ್ಲಿ ಬೆಳಗಿನ ಎಳೆ ಬಿಸಿಲು ಯಾವ ರೀತಿ ಅದಂತ ಹೇಳಿ. ಇವಾಗಂತ್ರ ಒಳಗೆ ಭಾಳ ಥಂಡಿ ನೋಡ್ರಿ, ಹೊರಗೆ ಬಿಸಿಲನ್ನ ಬಂದು ಕುಂದ್ರಂಗೆ ಆಗತ್ತೆ. ಹಂಗೆ ನೋಡ್ರಿ ಬೆಳಗ್ಗೆ ಏಳೋದ್ರಾಗ ನೀರು ಬಂದ್ಬಿಟ್ಟಿದ್ದು, ನೀರು ತುಂಬಲಾಕತ್ತೀನಿ. ಇಲ್ಲಿ ಇವಾಗ ಕೇಲಿಗೆ ಪೈಪ್ ಹಾಕೇವಿ, ಇನ್ನೂ ಕೂಡ ನೀರು ತುಂಬಿಲ್ಲ ಒಳಗೆ, ಕೊಡಗಳ್ನ ಅದೆಲ್ಲ ತುಂಬಬೇಕು. ಇವಾಗ ನಳ ಬಂದ ಕೂಡಲೇ ಕೇಲಿಗಷ್ಟು ಪೈಪ್ ಹಾಕೇವಿ. ಇಲ್ಲಿ ನಾನು ನಾಷ್ಟ ಮಾಡಾಕತ್ತಿದ್ನೆ, ಆ ಟೈಮ್ದಾಗ ನಳ ಬಂದ್ಬಿಟ್ಟು ಕೇಲಿಗೆ ಪೈಪ್ ಹಾಕಿಬಿಟ್ಟು ನಾನು ಇವಾಗ ನಾಷ್ಟ ಇನ್ನೊಂದೆರಡು ಉತ್ತಪ್ಪ ಮಾಡಬೇಕು. ಅದನ್ನು ಮಾಡಿಬಿಟ್ಟು ಆಮೇಲೆ ನೀರು ತುಂಬಿದ್ರೆ ಆಯ್ತು ಅಂತ ಹೇಳಿ ಕೇಲಿಗಷ್ಟು ಪೈಪ್ ಹಾಕಿಬಿಟ್ಟು ಇವಾಗ ಇನ್ನೂ ನಾಷ್ಟ ನಾನು ಮಾಡ್ಲಾಕತ್ತೀನಿ ನೋಡ್ರಿ. ಇನ್ನೊಂದೆರಡು ಉತ್ತಪ್ಪ ಮಾಡಿದ್ರೆ ಎಲ್ಲ ಹಿಟ್ಟು ಖಾಲಿ ಆಗ್ಬಿಡ್ತದೆ. ಅದನ್ನು ಮಾಡಿಬಿಟ್ಟು ಆಮೇಲೆ ನಾನು ನೀರು ತುಂಬಿದ್ರೆ ಆಯ್ತು ಅಂತ ಹೇಳಿ ಅಂದ್ಕೊಂಡಿನಿ. ಅದೇ ರೀತಿ ಬೆಳಗ್ಗೆ ದೇವ್ರ ಪೂಜೆ ಕೂಡ ಮಾಡಿ ನೋಡ್ರಿ. ಟೈಮ್ ಇವಾಗ ಬೆಳಿಗ್ಗೆ 9 ಗಂಟೆ ಆಗ್ಯದ. ಒಮ್ಮೊಮ್ಮೆ ನೀರು ಬಿಟ್ನಂತಂದ್ರೆ ನಾವೇನ ಮಲ್ಕೊಂಡಿರ್ತೀವಿ ಹಾಸಿಗ್ಯಾಗ, ಆವಾಗೇ ಬಿಟ್ಬಿಡ್ತಾನೆ. ಇವತ್ತು ಬೆಳಿಗ್ಗೆ 8 ಗಂಟೆ ಆಗಿತ್ತು, ಆವಾಗ ನೀರು ಬಿಟ್ಟ ನೋಡ್ರಿ. ನೀರು ಬರೋದ್ರಾಗ ನಂದು ಎಲ್ಲ ಜಳಕ ದೇವ್ರ ಪೂಜೆ ಆಗಿತ್ತು, ಮತ್ತು ನಾಷ್ಟ ಮಾಡಾಕತ್ತಿದ್ದೆ. ಆ ಟೈಮ್ದಾಗ ನಳ ಬಂದು ಅದನ್ನೆಲ್ಲ ನಾಷ್ಟ ಪೂರ್ತಿ ಮಾಡಿಬಿಟ್ಟು ಆಮೇಲೆ ನಾನು ನೀರು ತುಂಬಿದ್ರಾತಂತ ಹೇಳಿ ಇದನ್ನು ನಾನು ಉತ್ತಪ್ಪ ಪೂರ್ತಿ ಮಾಡ್ಲಾಕತ್ತೀನಿ ನೋಡ್ರಿ. ಇವಾಗ ಅಂದ್ರೆ ಹಂಚು ಕಾಯ್ದಿರ್ತದ, ಇವಾಗಲೇ ಪೂರ್ತಿ ಮಾಡಿಟ್ರೆ ಆಯ್ತಂತ ಹೇಳಿ ಮಾಡ್ಲಾಕತ್ತೀನಿ. ರೋಹಿತ್ಗೆ ಒಂದೆರಡು ಹಾಕಿ ಅವನಿಗೆ ಕೊಟ್ಟಿನಿ. ಇವಾಗ ಇದೊಂದಿಷ್ಟು ಹಾಕಿದ್ನಿ ಅಂತಂದ್ರೆ ಪೂರ್ತಿ ಹಿಟ್ಟು ಖಾಲಿ ಆಗತ್ತೆ ನೋಡ್ರಿ. ಇವತ್ತು ಸ್ಕೂಲ್ ರಜೆ ಅದ ಫ್ರೆಂಡ್ಸ್, ಯಾಕಂದ್ರೆ ಇವತ್ತು ರವಿವಾರ ಅದ. ಹಂಗಾಗಿ ನಾನು ಬೆಳಗ್ಗೆನೇ ಇದನ್ನು ಉತ್ತಪ್ಪ ಮಾಡ್ಲಕತ್ತೀನಿ. ನಿನ್ನೆ ಶನಿವಾರ ದಿನ ರೋಹಿತ್ಗೆ ನಾಷ್ಟಕ್ಕೆ ಅಂಥೇಳಿ ದೋಸೆ ಮತ್ತು ಚಟ್ನಿ ಮಾಡಿ ಕಟ್ಟಿದ್ದೆ. ಇದೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಇವಾಗ ಇದನ್ನು ಮಾಡ್ಲಕತ್ತೀನಿ ಉತ್ತಪ್ಪ, ಇವತ್ತು ಸಂಡೇ ದಿನ ಅಂಥೇಳಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ಎಲ್ಲ ಮಾಡಿದ್ರೆ ನಾಷ್ಟ ಮಾಡಿದ್ದಾಯಿತು. ಬೆಳಗ್ಗೆ ಅದೇ ರೀತಿ ರಾಗಿ ಗಂಜಿನೂ ಕೂಡ ಮಾಡಿದ್ದೆ. ಮತ್ತು ರಾಗಿ ಗಂಜಿ ಮಾಡಿದಾದ್ಮ್ಯಾಗ ಮತ್ತೊಂದು ಸ್ವಲ್ಪ ಚಹಾ ಕುಡಿಯಂಗಾಯಿತು. ಹಾಗಾಗಿ ನಾನು ಚಹಾ ಕೂಡ ಮಾಡ್ಕೊಂಡಿನಿ. ಚಹಾ ಕುಡಿಬಾರ್ದಂತ ಅನ್ಕೋತೀನಿ, ಆದರೂ ಇವಾಗ ತಂಪಿನ ದಿನ ಅಲ್ಲ ಫ್ರೆಂಡ್ಸ್, ಹಂಗಾಗಿ ಒಂದು ಸ್ವಲ್ಪ ಚಹಾ ಕೂಡ ಕುಡಿತೀನಿ. ಅದೇ ರೀತಿ ಇಲ್ಲಿ 2 ಬೆಡ್ರೂಮ್ಗಳನ್ನು ಕಸ ಗುಡಿಸಿದ್ದಿಲ್ಲ. ಇವಾಗ ನೀರು ತುಂಬಿದಾದ್ಮ್ಯಾಗ ನಳ ಹೋದು ಇವಾಗ ಈ 2 ರೂಮ್ಗಳನ್ನು ಕಸ ಗುಡಿಸ್ಬಿಟ್ಟು ಮತ್ತು ಮುಂದೆ ನಾನು ನಿಮ್ಗೆ ಸಿಗ್ತೀನಿ ನೋಡಿರಿ ಫ್ರೆಂಡ್ಸ. ಅಂದರೆ ಬೆಳಗ್ಗೆ ಎದ್ದು ಕೂಡಲೇ ನಾನು ಅಡ್ಗೆ ಮನೆ ಮತ್ತು ಹಾಲು ದೇವ್ರ ಮನೆ ಅದನ್ನೆಲ್ಲ ಕಸ ಗುಡಿಸಿರ್ತೀನಿ. ಇದನ್ನೊಂದು ಸ್ವಲ್ಪ ಮರ್ತಿದ್ದೆ ಅಂದ್ರೆ ಬೆಳಗ್ಗೆ ನೀರೊಂದು ಬಂದ್ವಲ್ಲ, ಹಂಗಾಗಿ ಎಲ್ಲ ಅಲ್ಲಿದೆಲ್ಲ ಕೆಲಸ ಹಿಂದುಳಿದ್ಬಿಟ್ಟವು. ಇವಾಗ ಈ ರೂಮ್ ಕಸ ಗುಡಿಸಿದ್ದಿಲ್ಲ, ಐಕೂರ್ನು ಕೂಡ ಕಸ ಗುಡಿಸ್ಲಾಕತ್ತೀನಿ ನೋಡ್ರಿ ನಾನು. ಅಂದ್ರೆ ನಳ ಯಾವಾಗಲೂ ಸಂಜೆನಾಗ ಬಿಡ್ತಾನೆ, ಅಂದ್ರೆ ಜಾಸ್ತಿ ಸಂಜೆ ಸಂಜೆ ಟೈಮ್ನಾಗ ಬಿಡ್ತಾನೆ ನೋಡ್ರಿ. ಅಂದ್ರೆ 5 ಸುಮಾರು 6 ಸುಮಾರು ಬಿಡ್ತಾನೆ. ಆದ್ರೆ ಇವತ್ತು ಬೆಳಿಗ್ಗೆನೇ ಬಿಟ್ಬಿಟ್ಟು ನೋಡ್ರಿ. ಬೆಳಿಗ್ಗೆ ಬಿಟ್ನು ಅಂತಂದ್ರೆ ಎಲ್ಲ ಅಡ್ಗೆ ಕೆಲಸ ಅದೆಲ್ಲ ಎಲ್ಲ ಹಿಂದೆ ಉಳಿದು ಬಿಡ್ತಾವೆ. ಹಾಗಾಗಿ ನಾ ಇವಾಗ ನೋಡ್ರಿ ಇದೊಂದು ಕಸ ಇದಿಷ್ಟು ಕಸ ಗುಡಿಸ್ಬಿಟ್ಟು ಮತ್ತು ನಾ ಮುಂದಿನ ಕೆಲಸ ನೋಡ್ಕೋತೀನಿ.
ಅದೇ ರೀತಿ ನೋಡಿರಿ ಫ್ರೆಂಡ್ಸ, ಮಧ್ಯಾಹ್ನದ ಅಡುಗೆಯನ್ನು ಮಾಡಬೇಕು. ಉತ್ತಪ್ಪದೆಲ್ಲ ಬೆಳಿಗ್ಗೆ ನಾಷ್ಟ ಆಯಿತು. ಮಧ್ಯಾಹ್ನಕ್ಕೆ ಮ್ಯಾಗಿ ಮಾಡೋಣಾಕ್ತಾನೆ ರೋಹಿತ, ಮ್ಯಾಗಿ ಮಾಡಬೇಕು. ಅದೇ ರೀತಿ ನಾನು ಅನ್ನ ಸಾರು ಕೂಡ ಮಾಡ್ಬೇಕಂತ ಅಂದ್ಕೊಂಡಿನಿ. ಮತ್ತು ರಾತ್ರಿಗೆ ಚಪಾತಿನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನನ್ನ ವ್ಲಾಗ್ ಹೆಂಗೆ ಅನ್ಸಕತ್ತಾವ ಅಂಥೇಳಿ ನಿಮ್ಗೆ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು, ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.